ಗುಂಟೂರು ಗುಂಟೂರು ನಾವೂರು ಗುಂಟೂರು, ಒಂಚೂರು ಒಂಚೂರು ಬಸ್ತಾವ ಅಂಟಾರು. ಕೇಳ್ತಾರೆ ಎಲ್ಲಾರು ನಾನು ಇನ್ನು ಸಿಂಗಲ್ಲ, ಗೊತ್ತಿಲ್ಲ ಯಾರಿಗೂ ನಾನು ಮಿರ್ಚಿ ಮಸಾಲ. ಬಾಯಲ್ಲಿ ಇಟ್ರೆ ಖಾರನೋ ನಾ ಅಕ್ಕಿ ಪೇಟೆ ಲಕ್ಕಮ್ಮ, ನಾ ಸಿಕ್ಕಾಪಟ್ಟೆ ಕಿಕ್ಕಮ್ಮ, ನಾ ಅಕ್ಕಿ ಪೇಟೆ ಲಕ್ಕಮ್ಮ, ನಾ ಸಿಕ್ಕಾಪಟ್ಟೆ ಕಿಕ್ಕಮ್ಮ. ಗುಟ್ಟಕ್ಕ ಬಿಟ್ಟಾಕು ಚುಟ್ಟ ಗಿಟ್ಟ ಸುಟ್ಟಾಕು ಬಾ, ಸುಕ್ಕ ಬಿಸಾಕು ಎಕ್ಕ ಮುಕ್ಕನ ಕಿಕ್ಕು ಬಾ. ಕಂಪ್ಯೂಟರ್ ಹುಡುಗ ನನ್ನ ಸಾಫ್ಟ್ವೇರ್ ಅಂತಾನೆ, ಹಳ್ಳಿ ಹೈದ ನೋಡ್ಲ ಸುಕ್ಕಿ ಕೊಯ್ಲು ಅಂತಾನೆ, ಬರ್ಸಾದ ಅಂತಾರ ನನ್ನ ಪೂಜೆ ಮಾಡೋರು. ನಾ ಅಕ್ಕಿ ಪೇಟೆ ಲಕ್ಕಮ್ಮ, ನಾ ಸಿಕ್ಕಾಪಟ್ಟೆ ಕಿಕ್ಕಮ್ಮ, ನಾ ಅಕ್ಕಿ ಪೇಟೆ ಲಕ್ಕಮ್ಮ, ನಾ ಸಿಕ್ಕಾಪಟ್ಟೆ ಕಿಕ್ಕಮ್ಮ. ಗುಂಟೂರು ಗುಂಟೂರು ನಾವೂರು ಗುಂಟೂರು, ಒಂಚೂರು ಒಂಚೂರು ಬಸ್ತಾವ ಅಂಟಾರು.
Again, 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 again. Again, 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 again. Again, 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 again. Again, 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 again.
Andhra madam ಅಡ್ಡದಿಡ್ಡಿ ಗಂಡಲ್ಲನ ನಿಟ್ಟ ಗುರಿನ ಅಪ್ಪಿ ತಪ್ಪಿ ತಪ್ಪೊಲ್ಲನ. ಸುನಾಮಿ ಅಂತ ನನ್ನ ಕೂಗುತ್ತಾರಲ್ಲ, ಹೊರಾಮಿ ಮಂದಿಗೆಲ್ಲ ಬೀಸೋ ಬಿಸ್ಮಿಲ್ಲ, ಚಾಳಿಗೆ ನಿಂತಾಗೆಲ್ಲ ನಾನೇ ತಲ್ಲಿಲ್ಲ. ಏ ಅಕ್ಕಿ ಪೇಟೆಲ್ಲಕ್ಕಮ್ಮ, ನಿನ್ ಆಟ ಸಾಕು ನಿಲ್ಸಮ್ಮ. ಏ ಅಕ್ಕಿ ಪೇಟೆಲ್ಲಕ್ಕಮ್ಮ, ನಿನ್ ಆಟ ಬಂದು ಮಾಡಮ್ಮ.
ಗುಂಟೂರು ಗುಂಟೂರು ನಾವೂರು ಗುಂಟೂರು, ಒಂಚೂರು ಒಂಚೂರು ಬಸ್ತಾವ ಅಂಟಾರು. ಕೇಳ್ತಾರೆ ಎಲ್ಲಾರು ನಾನು ಇನ್ನು ಸಿಂಗಲ್ಲ, ಗೊತ್ತಿಲ್ಲ ಯಾರಿಗೂ ನಾನು ಮಿರ್ಚಿ ಮಸಾಲ. ಬಾಯಲ್ಲಿ ಇಟ್ರೆ ಖಾರನೋ ನಾ ಅಕ್ಕಿ ಬೇಟಲಕ್ಕಮ್ಮ, ನಾ ಸಿಕ್ಕಾಪಟ್ಟೆ ಕಿಕ್ಕಮ್ಮ, ನಾ ಅಕ್ಕಿ ಪೇಟೆ ಲಕ್ಕಮ್ಮ, ನಾ ಸಿಕ್ಕಾಪಟ್ಟೆ ಕಿಕ್ಕಮ್ಮ.
ಕುಮಾರ್, S P Shakti Kumar.
ಏ ಮಿಸ್ಟರ್, ಇದು ಪೊಲೀಸ್ ಸ್ಟೇಷನ್. ಜ್ಞಾನವಿಲ್ಲದೆ ಗೂಳಿ ಅಂತ ನುಗ್ಗುತ್ತಿರುವಲ್ಲ, ಯಾರೋ ನೀ ಬದ್ಮಾಶ್.
ನಾನು ಯಾರ? ನಿಮ್ಮತ್ತ ಪೊಲೀಸ್ ಕಾಕಿ ಕಾದಿಗಳ ಕಂಡ ಚಿ ಕಿಲ್ಲರ್ ನಾಗ.
ಲೋಕ್ ಮಿಸ್ಟರ್, ನೀನ್ ಆಗ ನಾರದ್ರೇನು, ನಾನು ವ್ಯಾಘ್ರನಾದ್ರೇನು, ಮರ್ಯಾದೆಯಿಂದ ಇಲ್ಲಿನ ಜಾಗ ಖಾಲಿ ಮಾಡು.
ಏಯ್ ಪೊಲೀಸ್ ಪೊಲಿ, ಈ ಜಾಗ ಖಾಲಿ ಮಾಡಲು ಬಂದಿಲ್ಲ ಪೊಲೀಸ್ ಕತ್ತೆ. ವೈರಿಗಳ ಬೇಟೆ ಆಡಬೇಕೆಂದು ಮಚ್ಚು ಹಿಡಿದು ಹೊರಬಿದ್ದಿದ್ದಾನೆ ಈ ನಾಗ. ವೈರಿಗಳ ರಕ್ತ ಕಾಣದೆ ಎಂದು ವಾಪಸ್ ಹೋಗಿಲ್ಲ, ಹೋಗೋದೂ ಇಲ್ಲ.
That is bus Kumar ರಚಿಸಿರುವ ಈ ನಾಗನ ಸ್ಟೈಲ್. ಲುಕ್ ಮಿಸ್ಟರ್, ಈ ನಾಗ ಬೇಟೆ ಆಡುವುದು ನಿಮ್ಮಂತ ಇಲಿಗಳನ್ನಲ್ಲ, ಗಂಡು ಹುಲಿಗಳನ್ನು ಬೇಟೆ ಆಡಿ ಗಂಡು ಹುಲಿಗಳ ರಕ್ತ ಕುಡಿದು ಬದುಕುತ್ತಿರುವ ನೀವನು ಗಗನಕ್ಕೇರಿದ ಗಂಡು ಗರಡ. ಮರ್ಯಾದೆಯಿಂದ ನೀನು ದಾರಿ ಬಿಟ್ಟರೆ ಸರಿ, ಇಲ್ಲದಿದ್ದರೆ
ಪೊಲೀಸ್ ಅಧಿಕಾರಿ ಆದ ನಮ್ಮ ಮೇಲೆ ನಿನ್ನ ಪುಂಡತನವೇ? ದಮ್ಮಿದ್ದರೆ ಮುಂದೆ ಬಾ ನೋಡೋಣ.
ದಮ್ಮು ಏ ದಮ್ಮು ಕೇಳಿದ ಮೊದಲನೇ ಗುಂಡಿಗಿರುವ ಮೊದಲನೇ ವ್ಯಕ್ತಿ ಅಂದರೆ ನೀನು ಒಬ್ಬವನೇ. ಬಟ್ ಈ ಸೃಷ್ಟಿಯಲ್ಲಿ ಈ ನಾಗನ ದಮ್ಮಿನ ಬಗ್ಗೆ ಪರೀಕ್ಷಿಸಿದ ಕುನ್ನಿಗಳಿಗೆ ದಮ್ಮಿನ ಪವರ್ ತೋರಿಸುವುದೇ ಈ ನಾಗನ ಬಲವಾದ ಛಲ. ಏಯ್ ಪೊಲೀಸ್ ಪೊಲೀ, ನಿನ್ನಲ್ಲಿ ದಮ್ಮಿದ್ದರೆ ಬದುಕಿ ಉಳಿದುಕೊಳ್ಳಲೇ ಈ ನಾಗನ ಕೈಯಲ್ಲಿ. ಏಯ್ ನನ್ನ ಗಾಂಡು ನನ್ನ ಮಗನೇ ಮಗನೇ.
ಈ ಅಂಜದ ಎದೆಯಲ್ಲಿ ನಂಜಿ ಇಲ್ಲ ಕೂಡ ಅಭಿಮಾನಿಗಳೆಂದು ಸೋಲುವುದಿಲ್ಲ ಕೇರ ಕನ್ನಡ. ಇವರೋಡೋ ನಾಗಗಳು ನೋಡು ನಾಗಗಳು, ಇವರೋಡೋ ನಾಗಗಳು ನೋಡೋ ನಾಗಗಳು.
ಯಾರೋ ನೀನು ಲೋಫರ್?
ನಾನು ಯಾರ? ಗಂಡದಿಯ ಸೂರರ ಗಂಡ, ಸೂರ ಸರ್ದಾರರ ಮೆಂಡ, ನಿಮ್ಮಂತ ಕತ್ರನ ಕಾಕಿಗಳ ನಾಯಕ ಈ ನಾಗಡ್ರ.
ನಾಗ, ನೀನೇಕೆ ಇಲ್ಲಿಗೆ ಬಂದಿರುವೆ?
ನಾನೇಕೆ ಇಲ್ಲಿಗೆ ಬಂದಿರುವೆ? ನಿನ್ನ ತಲೆ ಕತ್ತರಿಸಿ ನರಕದ ನಾಯಿಗಳಿಗೆ ಹಾಕುವುದಕ್ಕೆ ಬಂದಿರುವೆ. ಏ ಎಸ್ ಪಿ ಶಕ್ತಿಕುಮಾರ್, ತಿನ್ನುವುದು ಸರ್ಕಾರದ ಅನ್ನ, ತೊಡುವುದು ಸರ್ಕಾರದ ಬಟ್ಟೆ, ಮೆಟ್ಟುವುದು ಸರ್ಕಾರದ ಬೂಟು, ಓಡಾಡುವುದು ಸರ್ಕಾರ ಕೊಟ್ಟಿರುವ ಮಾರುತಿ ವ್ಯಾನ್. ಬಟ್ ಸರ್ಕಾರ ನಿನಗಿಷ್ಟೆಲ್ಲ ಸೌಕರ್ಯ ಕೊಟ್ಟಿರುವಾಗ ಸರ್ಕಾರಕ್ಕೆ ದ್ರೋಹ ಬಗೆದು ದೇಶದ್ರೋಹಿಗಳಾದ ಗೋಮುಖ ವ್ಯಾಘ್ರಗಳಾದ ಮುಖ್ಯಮಂತ್ರಿ ಕೆ ಕೆ ಪ್ರಸಾದ್ ಹಾಗೂ ಶಿಕ್ಷಣ ಮಂತ್ರಿ ರಣರುದ್ರ ಅಂತ ದೇಶದ್ರೋಹಿಗಳಿಗೆ ಬೆಂಬಲ ನೀಡಿ ಬಡವರ ಕತ್ತು ಕತ್ತರಿಸಿ ಬಾಳುತ್ತಿರುವ ನಿನ್ನಂತ ಕಚಡ ಪೊಲೀಸ್ ಅಧಿಕಾರಿಗಳು ಈ ಪೊಲೀಸ್ ಡಿಪಾರ್ಟ್ಮೆಂಟಿನಲ್ಲಿದ್ದರೆ ಕರ್ನಾಟಕದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅವಮಾನ. ಬಟ್ ನಿನ್ನಂತ ತಾಯಿ ಗಂಡ ಏಸಿ ರಾಜಕಾರಣಿಗಳಿಗೆ ಈ ಭೂಗತ ಲೋಕದಲ್ಲಿ ಜನಿಸಿ ಬಂದಿರುವ ಎಂಬತ್ತು ನಾಲ್ಕು ಕೋಟಿ ಅಂಚೆ ನಿನ್ನಂತ ಕೆಟ್ಟ ವಿಶೇಷಗಳನ್ನು ನಿರ್ನಾಮ ಮಾಡಲು ಆ ಬ್ರಹ್ಮ ಸೃಷ್ಟಿ ಮಾಡಿ ಕಳಿಸಿದ್ದಾನೆ ಈ ಭೂಗತ ಲೋಕದ ದೊರೆ ಆದ ಈ ನಾಗನನ್ನು. ಸ್ಮರಿಸಲೇ ಈ ನನ್ನ ತಾಯಿ ನಾಡನ್ನು, ಏ ಈ ನನ್ನ ಗಾಂಡು ನನ್ನ.
ನಾಗರೋಡಯ ಇವನಾಗನೋಡಯ.
ಅವಶ್ಯಕತೆ ಇದ್ದರೆ ಈ ನಾಗ ಕಾಲು ಹಿಡಿಯುತ್ತಾನೆ, ಆಕ್ರೋಶ ಬಂದರೆ ತಲೆ ಕಡಿಯುತ್ತಾನೆ. ಬಟ್ ಈ ನಾಗನೇ ಬೇರೆ, ಈ ನಾಗರ ಸ್ಟೈಲೇ ಬೇರೆ.